ಹಂಗೆ ಮಾಡ್ಬೇಕು ನೀನು.
ನಮಸ್ತೆ ಬಂಧುಗಳೇ, ನಾನು Shivakumar, ಕೆ ಆರ್ ಎಸ್ ಪಕ್ಷದ ಅಧ್ಯಕ್ಷ, ಟಿ ನರಸೀಪುರ ತಾಲೂಕು. ಆ, ಬಂಧುಗಳೇ, ಇವತ್ತು ನಾನು ಯಾವ ಜಾಗದಲ್ಲಿ ಇದ್ದೀನಿ ಅಂತಂದ್ರೆ ಆ, ನಂಜಾಪುರದಿಂದ ಮಲಿಯೂರು, ಮಲಿಯೂರದಿಂದ ವಡ್ರಕೊಪ್ಪಲಿಗೆ ಹೋಗುವಂತಹ ಕಾಲುವೆ ತೋರಿಸಿ ಕಾಲುವೆನ. ಸೊ ಈಗೆಲ್ಲ ಏನಾಗಿದೆ ಅಂತಂದ್ರೆ ಎಲ್ಲ ನೀರೆಲ್ಲ ಬಿಟ್ಟಿದ್ದಾರೆ. ಸೊ ಕಾಲುವೆಲೆಲ್ಲ ನೀರು ಹೋಗ್ತಿದೆ. ಆ ವಿಚಾರ ಏನಪ್ಪಾ ಅಂತಂದ್ರೆ ಬಂಧುಗಳೇ, ನೀವು ನೋಡ್ತಾ ಇರ್ಬೋದು. ಸೊ ಇದು ಯಾವುದು ಮಲಿಯೂರಿಂದ ಹಿಡಿದು ಸಿವಿ ಕೊಪ್ಪಲಿಗೆ ಹೋಗುವಂತ ಇದೊಂದು ಅಡ್ಡದಾರಿ, ಆಯ್ತಾ?
ಅಡ್ದಾರಿ ದಾರಿಯಿಂದ ಇರೋದು ಕಾಲುವೆ ದಾರಿ
ಹಾ, ಇದೊಂಥರ ಕಾಲುವೆ, ಒಂಥರ ಕಾಲ್ದಾರಿ, ಇದು ಕಾಲ್ದಾರಿ ಅಂತ ಹೇಳ್ಬೋದು. ನಾವು ಮಲಿಯೂರಿಂದ ಹಿಡಿದು ಸೊ ಇಲ್ಲಿ ಫ್ಯಾಕ್ಟ್ರಿ ಇದೆ, ಫ್ಯಾಕ್ಟ್ರಿಯಿಂದ ಮುಂದೆ ಹೋಯ್ತು ಅಂತಂದ್ರೆ ಸಿವಿ ಕೊಪ್ಪಲಿದೆ. ಇದೊಂದು ಕಾಲ್ದಾರಿ ಬಂಧುಗಳೇ. ಈ ಕಾಲ್ದಾರಿಲಿ ಏನಾಗಿದೆ ಅಂತಂದ್ರೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸೇತುವೆ ಏನಿದೆ, ಸೇತುವೆ ಎಲ್ಲ ಕುಸ್ತಿದೆ ಇಲ್ಲಿ. ತೋರಿಸಿ ಹಂಗೇನೆ.
ಹೋಗಿದೆ, ಪುಸ್ತಕ ಎಲ್ಲ ಇದಪ್ಪ, ಎಲ್ಲ ಕಲ್ಗಳು ಕಳ್ಕ ಇದೆ, ಎಲ್ಲ ಇದಾಗಿದೆ.
ಹ್ಮ್ ಹಾ
ಇವೆಲ್ಲ ಬಂದು ಒಂಚೂರು ನಾವು ಅಷ್ಟೊತ್ತು ಇಷ್ಟೊತ್ತು
ಹಾ ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು ಬಂಧುಗಳೇ, ಯಾವ ತರ ಅಂತಂದ್ರೆ ಸೊ ಇಲ್ಲಿ ಸೇತುವೆನೆ ಪೂರ್ತಿ ಕುಸ್ತೋಗ್ಬಿಟ್ಟಿದೆ. ಇಲ್ಲಿ ಸೇತುವೆ ಕುಸ್ತಿದೆ. ಮತ್ತೆ ನೋಡಿ ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಸೇತುವೆ ಇದೆ, ಬಟ್ ಇಲ್ಲಿ ಯಾವುದೇ ತರ ಇಲ್ಲಿ ಯಾವುದೇ ತರ ಸೇತುವೆ ಇಲ್ಲ. ಸೊ ಇದೇನಾಗಿದೆ ಅಂತಂದ್ರೆ ಎಲ್ಲ ಕೊರ್ದು ಕೊರ್ದು ಎಲ್ಲ ಹೊಂಟೋಗ್ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತ ಇಲ್ಲಿ ಯಾರು ಇಲ್ಲಿ ರೈತರಿದ್ರೆ ನೋಡಿ, ಅವ್ರನ್ನೇ ನೀವು ಕೇಳ್ಬೋದು ಎರಡು ಮಾತನ್ನ.
ಮಳೆ
ಹೆಂಗದ ಹೇಳಿ, ಯಾವ ತರ ಏನ್ ಪ್ರಾಬ್ಲಮ್ ಆಗ್ತಿದೆ ಇದರಿಂದ. ಇಲ್ಲಿ ಬಂದು ಮುಂದೆ ಮುಂದೆ ತೋರಿಸಿ, ಇದನ್ನ ಮಾತಾಡಿ.
ನೋಡಿ ಸಾ, ನಾವು ಇಲ್ಲೇ ಇಷ್ಟೊತ್ತು ಅಷ್ಟೊತ್ತು ಬರ್ತೇವಿ ಸಾ, ಮರಿ ಬಿಟ್ಟಿದೀವಿ, ಮರಿ ಜಾರ್ ಬಿಟ್ರೆ ಕಾಲಿಗೆ ಬಿದ್ದೋಯ್ತವ. ನಮ್ಗೆ ಇಲ್ಲಿಗೆ ಹೋಗಕ್ಕೆ ಭಯ ಆಯ್ತಾ ಇದೆ. ನೋಡಿ ಕಾಲಿಗೆ ಕುಸ್ತೋಗ್ಬಿಟ್ಟಿದೆ. ಆ ಕಡೆಯಿಂದ ಈ ಕಡೆ ಬರ್ತೀವಿ ಮರಿ ಮೈಸ್ಕೊಂಡು. ನಾವೇನು ಮಾಡೋಕೆ ಆಯ್ತಲ್ಲ ಸರ್. ರಾತ್ರಿ ಮಳೆ ಹೋಗಿದೆ, ಎಲ್ಲ ಕೊರ್ದೋಗಿದೆ ಸೇತ್ವ, ಮರಿ ಹಟ್ಕೋಕು ಜಾಗ ಇಲ್ಲ ನಮ್ಗೆ. ಈ ಕಡೆ ಮೇಯ್ಸ್ತಾ ಇದ್ದೀವಿ, ಅಷ್ಟೊತ್ತು ಅಂದೇಳಿ ಇಷ್ಟೊತ್ತು ಅನ್ನಂಗಿಲ್ಲ, ಬರ್ತಾ ಇರ್ತೀವಿ. ಸ್ವಲ್ಪ ನೀವು ಇದನ್ನ ಪರಿಗಣಿಸ್ಬೇಕು ನಿಮ್ಮ ನಿಮ್ಮ ಸರ್ಕಾರಕ್ಕಾಶಿ.
ಆ ಬಂಧುಗಳೇ, ನೀವು ನೋಡಿದ್ರಲ್ಲ, ಇಲ್ಲಿ ಏನಪ್ಪ ವಿಚಾರ ಏನಪ್ಪ ಅಂತಂದ್ರೆ ಇಲ್ಲಿ ಏನಾಗಿದೆ, ಇದೆಲ್ಲ ಪೂರ್ತಿ ಕಸ್ತಿರೋದ್ರಿಂದ ಸೊ ಪೂರ್ತಿ ಎಲ್ಲ ಕುಸ್ತೋಗ್ಬಿಟ್ಟಿದೆ ಇದೆಲ್ಲ. ಸೊ ಇದೇನಾಗುತ್ತೆ ಅಂತಂದ್ರೆ ಸೊ ಇಲ್ಲಿಂದ ಯಾರು ಈಗ ವೆಹಿಕಲ್ ಇರ್ಬೋದು ಅಥವಾ ಈ ಒಂದು ಎತ್ತಿನ ಗಾಡಿನೂ ಕೂಡ ಇಲ್ಲಿಂದ ಹೋಗಕ್ ಆಗಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಎತ್ತಿನ ಗಾಡಿನೂ ಕೂಡ ಇಲ್ಲಿಂದ ಬಂದು ಹಿಂಗ್ ಹೋಗಕ್ ಆಗಲ್ಲ, ಎತ್ತಿನ ಗಾಡಿ ಹೋಗಕ್ಕಾಗಲ್ಲ, ಒಂದ್ ಸ್ಕೂಟರ್ಗಳು ಹೋಗಕ್ಕಾಗಲ್ಲ.
ಆಯ್ತಲ್ಲ ಸರ್,
ಇನ್ನೊಂದು ಏನಪ್ಪಾ ಅಂತಂದ್ರೆ ಮಳೆ ಟೈಮಲ್ಲಂತೂ ಯಾವುದೇ ಕಾರಣಕ್ಕೂ ಅಲ್ಲಿಂದ ವೆಹಿಕಲ್ಗಳು ಕೂಡ ಬರಕ್ಕಾಗಲ್ಲ. ಯಾಕಂತಂದ್ರೆ ಅಲ್ಲಿ ಬೇ ಅಲ್ಲಿ ಬರ್ತಾ ಇದ್ದದ್ದು ಬೈ ಚಾನ್ಸ್ ಸ್ಕಿಟ್ ಆಗಿ ಏನಾದ್ರು ಇಲ್ಲಿ ಏನಾದ್ರು ವೆಹಿಕಲ್ ಏನಾದ್ರು ಬತ್ತು ಅಂತಂದ್ರೆ ಡೈರೆಕ್ಟ್ ಎಲ್ಲಿಗೆ ಹೋಗ್ಬೇಕಾಗುತ್ತೆ, ಕಾಲುವೆ ಒಳಗೆ ಹೋಗ್ಬೇಕಾಗುತ್ತೆ, ಡೈರೆಕ್ಟ್ ಚಾನಲ್ ಒಳಗೆ ಹೋಗಿ ಬಿಡ್ಬೇಕಾಗುತ್ತೆ.
ಚಾನಳಕ್ಕೆ ಹೋಗ್ಬೇಕು. ಹಾಂ,
ಅದಕ್ಕೆ ನಾವ್ ಹೇಳೋದೇನಪ್ಪಾ ಅಂತಂದ್ರೆ ಇಲ್ಲಿಯ ಸುತ್ತಮುತ್ತಲಿನ ಸಾರ್ವಜನಿಕರಿಗಿರ್ಬೋದು ಮತ್ತೆ ಇಲ್ಲಿ ತಿರುಗಾಡುವಂತಹ ಸಾರ್ವಜನಿಕರಿಗೆ ನೋಡಿ, ಇಲ್ಲಿ ವೆಹಿಕಲ್ ಹೋಗ್ತಾ ಇರುತ್ತೆ, ಬೈ ಚಾನ್ಸ್ ಮಿಸ್ ಆಗಿ ಸ್ಕಿಟ್ ಆಗಿ ಏನಾದ್ರು ಇಲ್ಲಿ ಏನಾದ್ರು ಆಗ್ತು ಅಂತಂದ್ರೆ ನೋಡಿ ಹಿಂಗ್ ಹೋಗ್ತಾ ಇರುತ್ತೆ ಹಂಗೆ.
ಜಾಗ ರೀತಿ ಇಲ್ಲ.
ಆ ಕಡೆಯಿಂದ ಏನಾದ್ರು ವೆಹಿಕಲ್ ಬಂತು ಅಂತಂದ್ರು ಕೂಡ ಇಲ್ಲಿ ಹಳ್ಳಕ್ಕೆ ಬೀಳ್ತು ಅಂದ್ರೂ ಕೂಡ ಹಳ್ಳದಿಂದ ಏನಾಗುತ್ತೆ, ಎಳಕ್ಕೆ ಗಾಡಿ ತಗೊಂಡು ಚಾನಲ್ ಕೊಂಡೋಗ್ಬಿಡುತ್ತೆ, ಆಯ್ತಾ? ಸೊ ಅದಕ್ಕೋಸ್ಕರ ಇಲ್ಲಿ ನೋಡಿ ಹೆಂಗ್ ಕಾಣಿಸ್ತಿದೆ ಅಂತೇಳಿ.
ತೋರ್ಸಿ ಹಿಂಗೇನೆ ಪೂರ್ತಿ. ನೋಡಿ ಹೆಂಗೆ ಪೂರ್ತಿ
ನೀರು ತೋರಿಸಿ ಪರವಾಗಿಲ್ಲ.
ಹೆಂಗಾಗಿದೆ ನೋಡಿ ಪೂರ್ತಿ. ಇದನ್ನ ನೀವು ನೋಡ್ತಾ ಇರ್ಬೋದು ಬಂಧುಗಳು ಯಾವ ತರ ಇದೆ ಅಂತೇಳಿ. ಸ್ವಲ್ಪನೂ ಕೂಡ ಏನಂದ್ರೆ ಏನೂ ಇಲ್ಲ, ಇಲ್ಲೆಲ್ಲ ಪೂರ್ತಿ ಎಲ್ಲ ಕಸ್ಬಿಟ್ಟಿದೆ. ಸೊ ಇಲ್ಲೇನಾದ್ರೂ ಒಂದು ವೆಹಿಕಲ್ ಇರ್ಬೋದು ಅಥವಾ ಒಂದು ಎತ್ತಿನ ಗಾಡಿ ಹೋದ್ರೂ ಕೂಡ ಏನಾಗುತ್ತೆ, ಕೆಳಗಡೆ ಬಂದು ಕಸ್ಕೊಬಿಡುತ್ತೆ. ಕೆಳಗಡೆ ಅಂದ್ರೆ ಚಾನಲ್ ಒಳಗಡೆನೆ ಬಿದ್ದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಕೇಳ್ತಿರೋದು, ಯಾರು ಈ ಸಂಬಂಧಪಟ್ಟ ಯಾರು ಇಲಾಖೆ ಇದ್ದಾರೋ ಅವರು ಇದನ್ನ ತಾವು ಗಮನಿಸ್ಬಿಟ್ಟು ಇಲ್ಲಿಗೆ ತಾವು ಏನ್ ಮಾಡ್ಕೊಡ್ಬೇಕು ಅಂತಂದ್ರೆ ಇಲ್ಲಿ ಒಂದು ಸೇತುವೆ ತರ ಮಾಡ್ಕೊಟ್ಟು ಇಲ್ಲಿಯ ಸ್ಥಳೀಯರಿಗೆ ಮತ್ತೆ ಸಾರ್ವಜನಿಕರಿಗೆ ಯಾವುದೇ ತರ ಏನು ಅಪಾಯ ಆಗದ ರೀತಿ ಫಸ್ಟ್ ಇಲ್ಲೊಂದು ಸೇತುವೆ ರೀತಿ ಮಾಡಿ ಅನುಕೂಲ ಮಾಡ್ಕೊಡ್ಬೇಕು ಸಾರ್ವಜನಿಕರಿಗೆ ಅಂತ ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಕೇಳ್ಕೊತೀವಿ.
ನಮ್ಮ ರೋಡ್
ಮತ್ತೆ ಯಾವುದೇ ವೆಹಿಕಲ್ ಏನೇ ಬತ್ತು ಅಂದ್ರೂ ಕೂಡ ಏನಾಗುತ್ತೆ, ಸಮಸ್ಯೆ ಆಗುತ್ತೆ ಬಂಧುಗಳಲ್ಲಿ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಬಂದ್ರು ಯಾವ್ದಾದ್ರು ವೆಹಿಕಲ್ ಬತ್ತು ಅಂತಂದ್ರೆ ಡೈರೆಕ್ಟ್ ಎಲ್ಲಿಗೆ ಹೋಗುತ್ತೆ, ಚಾನಲ್ಗೆ ಹೋಗುತ್ತೆ. ಜಾಸ್ತಿ ಏನ್ ಸ್ಪೇಸ್ ಇಲ್ಲ, ಒಂದ್ ಎತ್ತಿನ ಗಾಡಿನೂ ಹೋಗಕ್ಕಾಗಲ್ಲ, ಒಂದ್ ಕಾರು ಕೂಡ ಹೋಗಕ್ಕಾಗಲ್ಲ ಇಲ್ಲಿಂದ.
ಆಯ್ತಲ್ಲ ಸರ್? ಹಾಂ.
ಯಾಕಂದ್ರೆ ಇದು ಮಲಿಯೂರಿಂದ ಸಿವಿ ಕೊಪ್ಪಳಿಗೆ ಹೋಗುವಂತ ಒಂದು ಕಾಲುವೆ ದಾರಿ ಇದು. ನೋಡಿ, ರೈತರುಗಳೆಲ್ಲ ಬರ್ತಾರೆ ಈ ಕಡೆಗೆ, ಎತ್ತಿನ ಗಾಡಿ ತಗೋ ಬರ್ಬೋದು ಅಥವಾ ಒಂದು ಟ್ರಾಕ್ಟರ್ ತಗೋ ಬರ್ಬೋದು. ಸೊ ಈ ರೀತಿ ಇದ್ದಾಗ ಯಾವ್ದೇ ತರ ಟ್ರಾಕ್ಟರ್ ಆಗ್ಲಿ, ಎತ್ತಿನ ಗಾಡಿ ಆಗ್ಲಿ, ಒಂದು ಕಾರ್ ಆಗ್ಲಿ ಯಾವುದೇ ತರ ಇಲ್ಲಿ ಹೋಗಕ್ಕಾಗಲ್ಲ. ಮತ್ತೆ ಹೋದ್ರು ಕೂಡ ಏನಾಗುತ್ತೆ, ಸ್ವಲ್ಪ ಸ್ಕಿಡ್ ಆಗಿ ಕೆಳಗಡೆ ಚಾನಲ್ಗೆ ಬೀಳ್ಕೊಳ್ಳುವಂತದ್ದು ಸಮಯ ಇರುತ್ತೆ, ಸಂದರ್ಭ ಇದೆ. ಆ ಕಾರಣಕ್ಕಾಗಿ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ರು ತಾವು ದಯವಿಟ್ಟು ಇದನ್ನ ರೆಡಿ ಮಾಡಿಸಿ ಸಾರ್ವಜನಿಕರಿಗೆ, ಇಲ್ಲಿ ಸುತ್ತಮುತ್ತಲಿನ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಕೇಳ್ಕೊತೀನಿ.
ಯಾವ?